ಹಾಯ್ ಹಲೋ ಸ್ವೀಟಾರ್ಟ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತು ಆ್ಯಕ್ಚುಲಾಗಿ ಅರಮನೆ ಹೊರಾಂಗಣದ ಪ್ರತಿ ವಿಡಿಯೋನ ಮಾಡ್ತಾಯಿದ್ದೀನಿ. ಏನಕ್ಕೆ ಹೊರಾಂಗಣದಲ್ಲಿ ಆನೆಗಳು ಹಾಗೆ ದೇವಸ್ಥಾನಗಳು ಎಲ್ಲ ಮೂಲೆ ಮೂಲೆಗಳಲ್ಲೂ ದೇವಸ್ಥಾನಗಳಿದೆ. ಸೊ ಅದನ್ನು ನೋಡುವ ಎಷ್ಟು ಸಾಧ್ಯ ಆಗುತ್ತೆ, ತುಂಬ ದೊಡ್ಡದು, ಅರ್ಧ ಮಾತ್ರ ಮಾಡೋಕ್ಕಾಗತ್ತೆ, ಇನ್ನು ಅರ್ಧ ಬ್ಯಾಕ್ ಸೈಡ್ ಕೂಡ ಮಾಡೋಕ್ಕಾಗಲ್ಲ. ಒಂದೇ ಸರಿ ಹೋದಾಗ ಹೋದಾಗ ಸ್ವಲ್ಪ ಸ್ವಲ್ಪ ಮಾಡಬಹುದು. ಸೊ ಹಾಗಾಗಿ ಹೊರಾಂಗಣ ಏನೆಲ್ಲ ಇದೆ, ಎಷ್ಟು ಚೆನ್ನಾಗಿದೆ, ಆನೆನ ಯಾವ ರೀತಿ ಸಾಕ್ತಾರೆ ಅನ್ನೋ ಅಷ್ಟು ವಿಡಿಯೋಸ್ನ ನಾನು ಮಾಡ್ತಾಯಿದ್ದೀನಿ. ಪೂರ್ತಿ ಒಂದು ಕಡೆಯಿಂದ ವಿಡಿಯೋ ಮಾಡೋಕ್ಕಾಗಲ್ಲ, ನನಗೆ ಎಷ್ಟು ಕವರ್ ಮಾಡೋಕ್ಕಾಗತ್ತೆ ಅಷ್ಟು ನೋಡಿ. ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆ ದೇವಸ್ಥಾನ ಒಂದು, ಅದು ಪಕ್ಕದ್ದು ಇದು ಆ ಸ ಅರಮನೆ ಹೊರಾಂಗಣದಲ್ಲಿ ಚೇರ್ ಹಾಕಿ ಒಂದು ಫಂಕ್ಷನ್ ಅಂತ ನಡೀತಾ ಇತ್ತು. ಅದರ ಮುಂಭಾಗದಲ್ಲಿ ಬೆಳಗ್ಗೆ ಅಂದರೆ ಸೂರ್ಯ ಮುಳುಗೋ ಮುಂಚೆ ನಾನು ತೆಗೆದಿದ್ದಂತಹ ವಿಡಿಯೋ ಇರ್ಬೋದು ಇದು. ಇಲ್ಲೆಲ್ಲ ನಾವೆಲ್ಲ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ಡಿಸ್ಕಸ್ ಮಾಡಿ ಆಮೇಲೆ ಹೊರಡೋ ಅಂಥದ್ದು. ಅರಮನೆ ಒಳಗಡೆ ಪ್ಯಾಲೇಸ್ ಒಳಗಡೆ ನೋಡ್ಕೊಂಡು ಬಂದಮೇಲೆ ಹೊರಗಡೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತೀವಿ. ಮಾತಾಡಿಕೊಂಡು ಹಾಗೆ ಸುತ್ತಾಡಿಕೊಂಡು ವಾಕ್ ಮಾಡ್ಕೊಂಡು ಮಾತಾ ಸ್ವಲ್ಪ ಎಲ್ಲ ಕಡೆ ನೋಡ್ಕೊಂಡು ಬರುವಂಥ. ಪಾಪು ನೋಡಿ ಎಷ್ಟು ಅರಮನೇಲಿ ಕೂತ್ಕೊಂಡು ಲಿಪ್ಸ್ಟಿಕ್ ಹಾಕಿ ಲಿಪ್ಸ್ಟಿಕ್ ಹಾಕಿ ಅಂತ ಹೇಳಿ ಲಿಪ್ಸ್ಟಿಕ್ ಹಾಕಿಸ್ಕೊಳ್ತಾ ಇದ್ದಾನೆ ಪಾಪುದು. ಮೇಕಪ್ ಕೂಡ ನಡೀತಾ ಇದೆ. ಸೊ ಹಾಗೆ ಅರಮನೆ ಪ್ಯಾಲೇಸ್ಗೆ ಹೋದ್ಮೇಲೆ ಪ್ಯಾಲೇಸ್ ಮುಂಭಾಗ ಅಂತೂ ನೋಡಿದ್ರೆ ತುಂಬ ತುಂಬ ಖುಷಿ ಆಗ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅರಮನೆ ಸುತ್ತಲೂ ಫುಲ್ಲು ಪೂರ್ತಿಯಾಗಿ ದೇವಸ್ಥಾನಗಳಿದೆ. ಅದು ಎಷ್ಟು ದೇವಸ್ಥಾನಗಳಿದೆ ಅಂತ ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಮೂಲಕ ಕಳಿಸಿ ಆಯಿತಾ, ಮರಿಬೇಡಿ. ಹಾಗೆ ನಮ್ಮ ಪಾಪುನ ರೆಡಿ ಮಾಡ್ಕೊಂಡು ಅವನಿಗೋಸ್ಕರ ಅವನು ಟೋಪಿ ಗೀಪಿ ಎಲ್ಲ ಹಾಕಿದ್ರೆ ತೆಗೆದು ಕಿತ್ತೆಸಿತಾ ಇದ್ದ. ಸೊ ಹೊರಟ್ವಿ ನಾವು ಅರಮನೆ ಎಷ್ಟು ಸಾಧ್ಯ ಅಷ್ಟು ಕವರ್ ಮಾಡುವ ಅಂತ ಹೇಳಿ. ನೋಡಿ ಮೇಯ್ನ್ ದ್ವಾರ ಬಾಗಿಲು ಕಡೆನೇ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಮೇಯ್ನ್ಲಿ ಅದು ದ್ವಾರ ಬಾಗಿಲು ಫಸ್ಟು ಮಾಡಬೇಕು ಅಂತ ಅಂದ್ಬಿಟ್ಟು. ಇನ್ನು ನಾವು ಹೋದ ಕಡೆ ಎಲ್ಲ ಪ್ರತಿಯೊಂದು ಕಣ್ಣಿಗೆ ನಿಮಗೆ ಕಾಣಿಸ್ತಾ ಇರ್ಬೋದು, ಅಲ್ಲಲ್ಲೇ ದೇವಸ್ಥಾನದ ಗೋಪುರಗಳು ಕಾಣಿಸ್ತಾ ಇದೆ. ಹಾಗೆ ಮುಂಭಾಗಲಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಎಲ್ಲ ಸ್ಕೂಲ್ ಮಕ್ಕಳು ಬನ್ನಿ ನೋಡಿ, ಮುಂಭಾಗಲು ದ್ವಾರ ಬಾಗಿಲಿದು, ಅಲ್ಲಿ ವಿಡಿಯೋ ಮಾಡುವ ಸ್ವಲ್ಪ ಅಂತ ಅಂದ್ಬಿಟ್ಟು ಮಾಡ್ತಿದ್ವಿ ನೋಡಿ ಗ್ರೌಂಡು. ಹಾಗೆ ಅಲ್ಲಿ ಸುತ್ತಮುತ್ತ ಅಕ್ಕಪಕ್ಕದಲ್ಲಿ ಗುಲಾಬಿ ತೋಟ ಕೂಡ ಮಾಡಿದ್ದಾರೆ. ಹಾಗೆ ಈಗ ನಾವು ಹೋಗಿದ್ದಂಥ ಟೈಮ್ ಪುಷ್ಪ ಪ್ರದರ್ಶನ ಕೂಡ ಇತ್ತು ಅಲ್ಲಿ, ಅದನ್ನು ಕೂಡ ತೋರಿಸ್ತೀನಿ. ದ ಜೊತೆಗೆ ಇದನ್ನು ಫಸ್ಟ್ ಮುಗಿಸ್ಕೊಳ್ಳುವ ಅಂತ ಹೇಳಿ ಮಾಡ್ತಾಯಿದ್ವಿ. ನೋಡಿ ನಮ್ಮ ಪಾಪು ಎಷ್ಟು ಚೆನ್ನಾಗಿ ಓಡ್ತಾ ಇದ್ದಾನೆ ಅಂದರೆ ತುಂಬ ಚೆನ್ನಾಗಿ ಓಡ್ತಾ ಇದ್ದಾನೆ.
ನೋಡೋದು ಎಷ್ಟು ಖುಷಿ ಇದೆ.
ಇಲ್ಲೇನಾ ಆನೆ ತಕ್ಕ ಬಿಡು ಹೋಗ್ತೀನಿ ನಾನು. ಅಮ್ಮ ಅಕ್ಕ ಬಂದಿಲ್ಲ, ಅಮ್ಮ ಅಕ್ಕ ಬಂದಿಲ್ಲ, ಅವಳು ಫೋನ್ ಪೇ ಮಾಡಕ್ಕೆ ನಂಬರ್ ಇಸ್ಕೊತಿಲ್ಲ, ನಮ್ಮ ಹತ್ರ ಚೇಂಜ್ ಇರಲಿಲ್ಲ ಅಂತ. ಅಮ್ಮ ಅಕ್ಕ ಬಂದಿಲ್ಲ.
ಹಾಂ, ನೋಡು ನೋಡು ನೋಡು. ಓ, ಇದು ಪುಷ್ಪ.
ಪಾಪುಗೆ ಇನ್ನು ಅರಮನೆಯಲ್ಲಿ ತುಂಬ ತುಂಬ ಇಷ್ಟ ಆಯಿತು ಪ್ಲೇಸು. ಸೊ ಪಾಪು ಅಂತೂ ಅರಮನೆ ಒಂದೊಂದು ಮೂಲೆನೂ ಕೂಡ ಖುಷಿಯಿಂದ ಅನುಭವಿಸ್ಕೊಂಡು ಆಟ ಆಡ್ತಾ ಇದ್ದಾನೆ. ಹೆಂಗೆ ಹೋಗ್ತಾ ಇದ್ದಾನೆ ಅಂದರೆ ಅವನ ಖುಷಿ ನೋಡಿ ನಮಗೂ ಕೂಡ ಎನರ್ಜಿ ಡಬಲ್ ಆಗ್ತಾಯಿತ್ತು.
ಆರು ಗಂಟೆ ಏಳು ಗಂಟೆಗಿದೆ ಲೈಟಿಂಗ್ ಇದೆ ಅಂತ ಅನೌನ್ಸ್ ಮಾಡ್ತಾರೆ ಪುಷ್ಪ, ಅದಕ್ಕೆ ಅವ್ರು ಕೂತಿರೋದು.
ಒಂದೊಂದು ಮೂಲೆ ಕೂಡ ಅಷ್ಟು ಚೆನ್ನಾಗಿ ನೋಡ್ತಾ ಇದ್ದಾನೆ ಅವನು. ಸೊ ದೇವಸ್ಥಾನ ಆಗಿರ್ಬೋದು, ಆನೆ ಸಾಕಿದ್ದಾಗಿರ್ಬೋದು, ಪ್ರತಿಯೊಂದು ಕೂಡ ಪ್ರತಿಯೊಂದು ಕಡೆ ಹೋದ್ವಿ ನಾವು ಖುಷಿಯಿಂದ.
ಅದಕ್ಕೆ ಅವ್ರು ಕೂತಿರೋದು. ಆನೆ ಹತ್ರ ಬಿಡಲ್ವಾ? ಬಿಡ್ತಾ ಇಲ್ವಾ?
ನಾವು ಅವನ ಜೊತೆಗೆ ಹೋಗಿ ನೋಡ್ಕೊಂಡು ಬಂದ್ವಿ.
ಹಂಗೆ.
ಇನ್ನು ನಾವು ನಾನು ನನ್ನ ತಂಗಿ ವಿಡಿಯೋ ಮಾಡಿಕೊಂಡು ಫೋಟೋ ಕೂಡ ತೆಕ್ಕೊಂಡ್ವಿ ಪ್ರತಿಯೊಂದು ಕಡೆ ಮೂಲೆ ಮೂಲೆಗಳಲ್ಲೂ.
ಹಾಗೆ ನಾನು ಕೂಡ ಎಂಜಾಯ್ ಮಾಡಿದೆ ಅಂತಲೇ ಹೇಳ್ಬೋದು. ಆ ಆವರಣ ಹೋಗೋದಕ್ಕೆ ನಾವು ನಾ ಇಂಥ ಪ್ಲೇಸಸಲ್ಲಿ ಹುಟ್ಟಿ ಆ ಪ್ಲೇಸಸ್ನ ಅನುಭವಿಸ್ತಾ ಇದ್ದೀವಿ ಅಂತಂದರೆ ನಿಜವಾಗ್ಲೂ ಖುಷಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನಾನು ಕೂಡ ಪಾಪು ಜೊತೆ ಓಡಾಡಿ ಆಟ ಆಡಿ ಡ್ಯಾನ್ಸ್ ಎಲ್ಲ ಮಾಡಬೇಕು ಅಂತ ಅನಿಸಿದ್ದು ನನಗೆ ಅರಮನೆ ಆವರಣದಲ್ಲಿ. ನಾನು ಮರ್ತೋಗಿರುವಂಥದ್ದು ಪ್ರತಿಯೊಂದು ಕಲೆಗಳು ಆಚೆ ಬರ್ತಾಯಿತ್ತು ಅಂತಲೇ ಹೇಳ್ಬೋದು. ನೋಡಿ ಅವನ ಖುಷಿ ಹೆಂಗಿದೆ ನೋಡಿ, ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ, ಒಂದು ಚೂರು ಅಳಲ್ದಂಗೆ. ಅಷ್ಟು ನಡೆದ್ರೆ ಒಂದು ಕೆಲವು ಸಾರಿ ನಮಗೆ ಕಾಲು ನೋವು ಬರುತ್ತೆ, ಅವನಿಗೆ ಕಾಲು ನೋವು ಬರ್ದಂಗೆ ನಮ್ಮ ಜೊತೆಗೆ ಆಟ ಆಡ್ತಾ ಇದ್ದ.
ಬಿಡು ಪುಷ್ಪ, ಇಟ್ಕ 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 ಒಂದು ಪುಷ್ಪ ಇಟ್ಕ ಇಟ್ಕ ಬೀಳ್ತಾನೆ ನಾನು ಗ್ಯಾರಂಟಿ. ಹೋಗ್ತಿದ್ದೀ ಇಲ್ಲ ಆನೆ ನೋಡಕ್ಕೆ.
ಅಕ್ಕೆ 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 ರೇ ರೇ ರೇ.
ತಣ್ಣನೆ ಗಾಳಿ ಬೀಸುತ್ತಿರಲು, ಸೂರ್ಯ ತನ್ನ ಪತನವನ್ನು ಚ ಬದಲು ಮಾಡುತ್ತಿರಲು, ಆ ನೋಡಲು ಎಷ್ಟು ಸುಂದರವಾದ ಅರಮನೆಯ ಮುಂಭಾಗ ದೇವಸ್ಥಾನಗಳ ಸುತ್ತುವರೆದಿರುವ ಸ್ಥಳವಿದು.
ಪುರಾತನವಾದ ದೇವಸ್ಥಾನ. ಆದರೆ ದೇವಸ್ಥಾನದೊಳಗಡೆ ಹೋಗಂಗಿರ್ಲಿಲ್ಲ ನಾನು.
ದೇವರುಗಳು ನೆಲೆಸಿರುವಂತಹ ಪುಣ್ಯ ಭೂಮಿ ಇದು.
ತ್ರಿನಯನೇಶ್ವರ ದೇವಸ್ಥಾನ ಅರಮನೆ ಆವರಣದಲ್ಲಿ, ಬಟ್ ನಾನು ದೇವಸ್ಥಾನದೊಳಗಡೆ ಹೋಗಂಗಿರ್ಲಿಲ್ಲ, ಸೊ ಹೋಗಲಿಲ್ಲ.
ಈ ಜಾಗ ತುಂಬ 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 ತುಂಬಾ ಇಷ್ಟ ಆಗ್ತಾಯಿತ್ತು ನನಗಂತೂ. ದೇವಸ್ಥಾನದೊಳಗಡೆ ಹೋಗೋಕ್ಕೆ ಆಗಲಿಲ್ಲ.
ಚೆನ್ನಾಗಿದೆ ಸುತ್ತ. ನೋಡಿ, ಎಲಿಫೆಂಟ್ ಹತ್ರ ಹೋಗೋಣ.
ಅಕ್ಕಿ ವಾಸಕ್ಕೆ ಹೋತಾನೆ ಇವಾಗ.
ಹೋಯ್ತು ಬಾ ಇಲ್ಲಿ ಎಲಿಫೆಂಟ್ ನೋಡೋಣ. ಅರಮನೆಗೆ ಬಂದ್ವಿ, ಎಲಿಫೆಂಟ್ ನೋಡೋಣ ಅಂತ ಹೋಗ್ತಾ ಇದೀವಿ ಇವಾಗ.
ನನ್ನ ಲೈಫ್ನಲ್ಲಿ ಮೊದಲನೇ ಸಾರಿ ನಾನು ಆನೆನ ಮುಟ್ಟಿದಂಥದ್ದು. ನನಗೆ ತುಂಬ ಭಯ ಇತ್ತು. ಅದ್ರ ಸ್ಕಿನ್ ಎಷ್ಟು ರಫ್ ಇತ್ತು, ಅದು ಆಶೀರ್ವಾದ ಮಾಡಿದಾಗ ಅವರು ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿರ್ತಾರೆ ದುಡ್ಡು ಕೊಟ್ಟಾಗ ಆಶೀರ್ವಾದ ಮಾಡೋದನ್ನು ಪ್ರತಿಯೊಂದನ್ನು. ಬಟ್ ಅದು ಮುಟ್ಟೋದಕ್ಕೆ ಭಯ ಅಂದರೆ ಭಯ ಆಗ್ತಾಯಿತ್ತು ನನಗೆ. ಪಾಪನ ಧೈರ್ಯವಾಗಿದ್ದ, ಬಟ್ ನಾನಂತೂ ಸಿಕ್ಕಾಪಟ್ಟೆ ಹೆದರ್ಕೊಂಡಿದ್ದೆ ಅಂತಲೇ ಹೇಳ್ಬೋದು. ಆದರೂ ಒಂದು ಭಯದಲ್ಲೇ ಭಯದಲ್ಲೇ ಹೋದೆ, ಭಯದಲ್ಲೇ ಭಯದಲ್ಲೇ ಹೋಗಿ ನೋಡಿ ಮತ್ತೆ ಇನ್ನೊಂದು ಆನೆ ಕಡೆ ಹೋಗೋಣ ಅಂತ ಅಂದ. ಬಟ್ ನನಗಂತೂ ಭಯ ಇತ್ತು ಫಸ್ಟೇ. ಒಂದು ಆನೆ ಟಚ್ ಮಾಡಿ ಹಾಗೆ ಆಶೀರ್ವಾದ ತಗೊಂಡು ಬಂದ್ವಿ.
ಸೂರ್ಯದೇವ ನೋಡಿ ಅರಮನೆ ಮಧ್ಯದಲ್ಲಿ ಕಾಣಿಸ್ತಾ ಇದ್ದಾರೆ. ಮುಳುಗೋದು ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ನೋಡಿ.
ಸೊ ಇವತ್ತಿನ ವಿಡಿಯೋ ಎಂಜಾಯ್ ಮಾಡಿದ್ದೀರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye friends.
ಒಂಚೂರು ಕ್ರಾಸ್ ಮಾಡು.